ಆಕಾಶಕ್ಕೆ 1000 ಸ್ಟಾರ್ ಇದ್ರೆ ನಮಗೆ ಒಂದೇ ಸ್ಟಾರ್, ಯಾವುದು? ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು. ಗೊಂಬೆ ಹೇಳ್ತೈತೆ, ಆಗ್ತಿಲ್ಲ ಹೇಳಕ್ಕದು.
ಗೊಂಬೆ ಹೇಳುತ್ತೈತೆ ಗೊಂಬೆ ಹೇಳ ನನ್ನ ರಾಜಕುಮಾರ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶ್ವಂತ್. ಸೊ ಈಗಾಗಲೇ ನಾನು ಅಪ್ಪು ಪುಣ್ಯ ಭೂಮಿಲಿದ್ದೀನಿ. ಸೊ ಅದ್ರ ಎದುರುಗಡೆ ಒಂದು ಫುಟ್ಪಾತ್ ಇದೆ, ಒಂದು ರೋಡ್ ಹೋಗುತ್ತೆ. ಅಲ್ಲಿ ನೀವು ನೋಡಿರ್ತೀರಾ, ಒಂದಷ್ಟು ವ್ಯಾಪಾರಿಗಳು ಕೂಡ ಇದ್ದಾರೆ. ಆ ವ್ಯಾಪಾರಿಗಳ ಪೈಕಿ ಒಬ್ರನ್ನ ನಾನು ಇವತ್ತು ಮಾತಾಡ್ತೀನಿ. ಯಾಕೆ ಅಂತಂದ್ರೆ ಅಪ್ಪು ಇರೋ ಟಿ ಶರ್ಟ್ ಜೊತೆಗೆ ಅಪ್ಪು ಇರುವಂತ ಫೋಟೋ ಫ್ರೇಮ್ಸ್ಗಳನ್ನ ಕೂಡ ಅವ್ರು ಸೇಲ್ ಮಾಡ್ತಾ ಇರ್ತಾರೆ. ಅವ್ರನ್ನ ನಾನು ಇವತ್ತು ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಬಾಬು ಅಂತ.
ಬಾಬು ಅಂತ.
ಹೌದು
ಸೊ ಯಾವಾಗಿಂದ ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ರ?
ಸರ್, ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ 2 ಇಯರ್ಸಿಂದ ನಾನು ಇಲ್ಲೇ ಇದ್ದೀನಿ. ಅಂದರೆ ಅವ್ರ ತಂದೆಯವ್ರ ಸಮಾಧಿ ಇದ್ದಾಗಿಂದ ನಾನು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡಿದ್ದು. ಅದಾದಮೇಲೆ ಟೀ ಶರ್ಟು ಮತ್ತು ಪುನೀತ್ ರಾಜ್ಕುಮಾರ್ ಅವ್ರದ್ದು ಫೋಟೋಸು ಅದೆಲ್ಲ ತಂದ್ಬಿಟ್ಟು ಸೇಲ್ ಮಾಡ್ಬೇಕು. ಅಂದರೆ ಒಂದು ಅಭಿಮಾನಿಗಳಿಗೆ ಬಂದವರಿಗೆ ಒಂದು ಟೀ ಶರ್ಟ್ ಇಲ್ಲ ಅಂದರೆ ಒಂದು ಫೋಟೋ ಅವರಿಗೆ ಒಂದು ನೆನಪಿನ ಗುರುತು ಅವ್ರಿಗೆ ಇರಲಿ ಅಂತ ಒಂದು ಐಡಿಯಾದಿಂದ ನಾವು ಇದನ್ನು ಮಾಡ್ತಾಯಿದ್ದೀವಿ.
ಓಕೆ, ಸೊ ಈಗ ನೀವು ನೋಡ್ತಾ ಇರ್ತೀರಾ ಅಪ್ಪು ಅಭಿಮಾನಿಗಳು ಎಷ್ಟರ ಮಟ್ಟಿಗೆ ಇರ್ತಾರೆ, ಎಷ್ಟರ ಮಟ್ಟಿಗೆ ಜನಗಳು ಬರ್ತಾರೆ.
ಹೌದು
ವೀಕೆಂಡ್ ಅಂತ ಬಂದಾಗ ತುಂಬಿ ತುಳುಕ್ತಾ ಇರ್ತಾರೆ.
ಹೌದು
ಸೊ ಆ ಅಭಿಮಾನಿಗಳನ್ನ ನೋಡಿದಾಗ ನೀವು ಒಬ್ಬ ಅಭಿಮಾನಿಯಾಗಿ ಹೆಂಗ್ ಅನ್ಸುತ್ತೆ?
ಸರ್, ನಾನಂತೂ ಪಕ್ಕಾ ಅಭಿಮಾನಿ. ಯಾಕಂತಂದರೆ ನಾನು ಮುಂಚೆ ತುಂಬಾ ಸಿಕ್ಕಾಪಟ್ಟೆ ಸಾಲ ಇತ್ತು ನನಗೆ, ಸಿಕ್ಕಾಪಟ್ಟೆ ಸಾಲ ಇತ್ತು. ಯಾರೂ ಸಪೋರ್ಟ್ ಮಾಡಿಲ್ಲ, ನಮ್ಮವರು ಕೂಡ ಸಪೋರ್ಟ್ ಮಾಡಿಲ್ಲ. ಆಮೇಲೆ ಅವ್ರ ಫೋಟೋದಿಂದ ಅವ್ರ ಟೀ ಶರ್ಟಿಂದ ಸ್ವಲ್ಪ ಸಾಲಗಳೆಲ್ಲ ಸ್ವಲ್ಪ ದೂರ ಆಗಿದೆ. ಈಗ ಸ್ವಲ್ಪ ಆರಾಮಾಗಿದ್ದೀನಿ ಈಗ. ಅಂದರೆ ನಾನು ಅವ್ರ ಪಕ್ಕಾ ಅಭಿಮಾನಿ, ಮುಂಚೆಂದಾನು ಅಭಿಮಾನಿ. ಯಾಕಂದರೆ ಆಕಾಶಕ್ಕೆ 1000 ಸ್ಟಾರ್ ಇದ್ದರೆ ನಮಗೆ ಒಂದೇ ಸ್ಟಾರು, ಯಾವುದು? ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು. ಹೌದು,
ಸೊ ಒಟ್ನಲ್ಲಿ ಖುಷಿಯಾಗಿದ್ದೀರಾ ಈ ಒಂದು ವ್ಯಾಪಾರದಿಂದ?
ಖುಷಿಯಾಗಿದೆ.
ನಿಮ್ಮ ಸಾಲಗಳನ್ನು ಕೂಡ ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ರ ಹಂಗಾರೆ?
ಹಾಂ, ಕಡಿಮೆ ಮಾಡಿದ್ವಿ. ನಾನೇ ಅಂತಲ್ಲ, ಇಲ್ಲಿ ಪ್ರತಿಯೊಂದು ಅಂಗಡಿ ಇದೆ, ಅವರೆಲ್ಲರಿಗೂ ತುಂಬ ತೊಂದರೆಯಲ್ಲಿದ್ದರು. ಈಗ ಎಲ್ಲರ ಲೈಫ್ ಚೆನ್ನಾಗಿದೆ, ಜೀವನ ನಡೀತಾ ಇದೆ, ಮನೆ ಮೇಂಟೈನ್ ಮಾಡ್ಕೊತವ್ರೆ, ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಇವಾಗ ಆರಾಮಾಗಿದ್ದಾರೆ.
ಸರ್, ಈಗ ಟಿ ಶರ್ಟ್ಸ್ಗಳೆಲ್ಲ ನಾವು ನೋಡ್ತಾ ಇದೀವಿ, ಎಲ್ಲ ಪ್ರತಿಯೊಂದು ಸಿನಿಮಾದ ಪೋಸ್ಟರ್ಗಳು ಕೂಡ ಇದೆ. ಆಮೇಲೆ ಫ್ರೇಮ್ಗಳು ನೋಡ್ತಾ ಇದ್ರೆ ಪ್ರತಿಯೊಂದು ಸಿನಿಮಾದ ಫೋಟೋಗಳೆಲ್ಲ ಹಾಕೊಂಡಿದ್ದೀರಾ. ಹೆಂಗೆ ಇದನ್ನೆಲ್ಲ ಹೆಂಗ್ ಸೆಲೆಕ್ಟ್ ಮಾಡ್ತೀರಾ, ಎಲ್ಲಿ ಪ್ರಿಂಟ್ ಮಾಡಿಸ್ತೀರಾ, ಆಮೇಲೆ ಯಾವ ಬೆಲೆಗೆ ಮಾರ್ತಾ ಇದ್ದೀರಾ?
ಹಾಂ, ಅಂದರೆ ನೋಡಿ, ಇವಾಗ ನಮಗೊಂದು ಇವಾಗ ಒಂದು 5-6 ಡಿಸೈನ್ ಇದೆ ಅಂತ ಇಟ್ಕೊಳ್ಳಿ. ನಾವು ಇನ್ನೇನು ಮಾಡ್ತೀವಿ ಅಂದರೆ ನಮಗೆ ಇನ್ನೂ ಸ್ವಲ್ಪ ಡಿಸೈನ್ಸ್ ಬೇಕು ನಮಗೆ. ಯಾಕಂದರೆ ಕೆಲವರು ಬರ್ತಾರೆ, ನಮಗೆ ಇನ್ನೂ ಡಿಸೈನ್ ಡಿಸೈನ್ ಬೇಕು ಅಂತಾರೆ. ಅದರಿಂದ ಅವರು ನಿರಾಸೆಯಿಂದ ಹೋಗಬಾರ್ದು. ಅದರಿಂದ ನಾವೇನು ಮಾಡ್ತೀವಿ, ನಮಗೆ ಯಾವ ಡಿಸೈನ್ ನಮಗೆ ನಮ್ಮ ಮೈಂಡಿಗೆ ಬರುತ್ತೆ ಆ ಡಿಸೈನ್ನ ನಾವು ಸಾಯಂಕಾಲ ಪ್ಲ್ಯಾನ್ ಮಾಡಿಕೊಂಡ್ರೆ ಮಾರ್ನಿಂಗ್ ಅಷ್ಟೊತ್ತಿಗೆ ನಮಗೆ ಅದನ್ನು ಡಿಸೈನ್ ನಮ್ಮ ಹತ್ರ ಬಂದುಬಿಡ್ತದೆ. ಅದು ಫೋಟೋ ಇರಲಿ, ಟೀ ಶರ್ಟ್ ಇರಲಿ, ಅದನ್ನು ನಾವು ತಂದುಬಿಟ್ಟು ನಾವು ಇಲ್ಲಿ ಇಟ್ಟಿರ್ತೀವಿ. ಯಾಕಂದರೆ ಒಂದು ಅಭಿಮಾನಿಗಳು ಬಂದಮೇಲೆ ನಮಗೆ ಆ ಡಿಸೈನ್ ಬೇಕಾಗಿತ್ತು, ಈ ಡಿಸೈನ್ ಬೇಕಾಗಿತ್ತು, ಅವರಿಗೆ ಎಲ್ಲ ಡಿಸೈನ್ ಸಿಗುತ್ತೆ ನಮ್ಮ ಹತ್ರ. ಆ ಡಿಸೈನು ಈ ಡಿಸೈನ್ ಅಂತಲ್ಲ, ಎಲ್ಲ ಡಿಸೈನ್ ಸಿಗುತ್ತೆ, ಎಲ್ಲ ಸೈಜು 2 ವರ್ಷದ ಮಕ್ಕಳಿಂದ ಹಿಡಿದು XXL ವರೆಗೂ ನಮ್ಮ ಹತ್ರ ಸಿಗುತ್ತೆ.
ಅಪ್ಪು ಅವರ ಯಾವ ಸಿನಿಮಾ ತುಂಬಾ ಇಷ್ಟ ಆಗುತ್ತೆ ನಿಮ್ಗೆ?
ನಮಗೆ ಎಲ್ಲ ಸಿನಿಮಾ ಇಷ್ಟ.
ತುಂಬಾ ಫೇವ್ರೇಟ್ ಅಂದ್ರೆ ಅದು?
ತುಂಬ ಫೇವ್ರೇಟ್ ಅಂತ ಬೆಟ್ಟದ ಹೂವು, ಹಳೆ ಪಿಕ್ಚರ್ ಅದು.
ಹಳೇದು.
ಆ ಮಾತ್ರ ತುಂಬಾ ಚೆನ್ನಾಗಿ ಕಾಣುತ್ತೆ. ಅದು ಟಿವಿಯಲ್ಲಿ ಇನ್ನೂ ಹಾಕಿದ್ರೆ ಇನ್ನೂ ನೋಡ್ಕೊಂಡು ಬಿಸ್ನೆಸ್ ರಜಾ ಮಾಡ್ಬಿಟ್ಟು ಹೋಗ್ಬಿಟ್ಟು ನೋಡ್ಕೊಂಡು ಕೂತ್ಕೊಬಿಡ್ತೀವಿ.
ಓಕೆ, ಈಗ ಜಾಕಿ ಸಿನಿಮಾ ಮತ್ತೆ ರೀ ರಿಲೀಸ್ ಆಗ್ತಾ ಇದೆ ಅಂಡ್ ಭಾನುವಾರ ಅವರ ಹುಟ್ಟುಹಬ್ಬ ಕೂಡ ಇದೆ. ಹೆಂಗ ಅನಿಸ್ತಾ ಇದೆ ನಿಮಗೆ?
ನಮಗೆ ಅನಿಸ್ತದೆ ಈಗ ಹೇಳ್ಬೇಕು ಅಂತ ಅಂದರೆ ನಾಳೆನೇ ಅವ್ರು ಬರ್ತಡೇ ಬಂದ್ಬಿಟ್ರೆ ಇನ್ನೂ ಒಳ್ಳೇದು ಅಂತ ನಾವು ಕಾಯ್ಕೊಂಡು ಕೂತಿದ್ದೀವಿ. 17ನೇ ತಾರೀಕು ಯಾವಾಗ ಬರುತ್ತಪ್ಪ ಅಂತ ಕಾಯ್ತಾ ಇದ್ದೀವಿ. ಯಾಕಂದರೆ ನಾನು ಅವ್ರ ಬರ್ತಡೇ ದಿವಸನೇ ನನ್ನ ಗಾಡಿ ಬರ್ತಡೇ. ಯಾಕೆಂದರೆ ನಾನು ಗಾಡಿ ತೊಗೊಂಡಿದ್ದವಾಗ ಅವ್ರ ಬರ್ತಡೇ ದಿವಸನೇ ನಾನು ಗಾಡಿ ತೊಗೋಬೇಕಂತ ನಾನು ತುಂಬ ದಿವಸದಿಂದ ಕಾಯ್ತಿದ್ದೆ. ಅಂದರೆ ಆ ಹೋದ ವರ್ಷ 17ನೇ ತಾರೀಕಿಗೆ ನಾನು ಗಾಡಿ ತೊಗೊಂಡು ಬಂದೆ, ಕಷ್ಟಪಟ್ಟು ಗಾಡಿ ತೊಗೊಂಡು ಬಂದು ಅವ್ರ ಬರ್ತಡೇ ದಿವಸನೇ ಗಾಡಿ ತೊಗೊಂಡು ಇಲ್ಲಿಂದ ಹೋಗಿದ್ದೀನಿ.
ಓಕೆ, ಈಗ ಅವರ ಬರ್ಡೇ ಇದೆ, ಆಮೇಲೆ ಜನಗಳು ಅವತ್ತು ತುಂಬಾ ಸೇರುವಂತ ಸಮಯ.
ಹೌದು. ಇದೆ.
ಸೊ ಬರ್ಡೇ ಯಾವ ರೀತಿಯಾಗಿ ವಿಶ್ ಮಾಡ್ತೀರಾ?
ಅಂದರೆ ಎಲ್ಲ ಅಭಿಮಾನಿಗಳಿಗೆ ನಾನು ಏನಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ಎಲ್ಲರೂ ಬರ್ತಡೇ ದಿವಸ ಬರಬೇಕು, ಇಲ್ಲಿ ಬಂದು ಇಲ್ಲಿನ ವಾತಾವರಣ ನೋಡಬೇಕು. ಅಂದರೆ ವರ್ಷಕ್ಕೊಂದ್ಸಲ ಅವ್ರು ಬರ್ತಡೇ, ಅವರಂತೂ ಈಗ ಇಲ್ಲ, ಆದರೆ ಇಲ್ಲ ಅಂತ ನಾವು ಒಂದು ಫೀಲ್ ಮಾಡ್ಕೊಳ್ಳಲ್ಲ ನಾವು. ಅವ್ರು ಯಾವಾಗಲೂ ಇದ್ದೇ ಇರ್ತಾರೆ, ನಮ್ಮ ಕಣ್ಣೆದುರುಗಡೆನೇ ಇದ್ದೇ ಇರ್ತಾರೆ ಅವರು. ಆದರೆ ಇದುವರೆಗೂ ನಾವು ಆ ಥರ ಫೀಲ್ ಮಾಡ್ಕೊಂಡೇ ಇಲ್ಲ, ಇಲ್ಲ ಅಂತಲ್ಲ, ಇದ್ದಾರೆ, ನಮ್ಮ ಮುಂದೆನೇ ಇದ್ದಾರೆ ಅಂತ ನಾವು ಫೀಲ್ ಮಾಡ್ಕೊಂಡಿದ್ದೀವಿ. ಅವ್ರ ಅಭಿಮಾನಿಗಳು ಅದೇ ಥರ ಫೀಲ್ ಮಾಡ್ಕೊಂಡಿದ್ದಾರೆ. 17ನೇ ತಾರೀಕು ಅವ್ರ ಬರ್ತಡೇ ಇದೆ, ಅವರೆಲ್ಲರೂ ಇಲ್ಲಿ ಬಂದು ಖುಷಿಯಾಗಿ ಹೋಗ್ಬೇಕು ಅಂತ ನಾನು ಕೇಳ್ಕೊತೀನಿ.
ಅವ್ರ ಒಂದು ಹಾಡು ಆಡ್ಬಿಡಿ ಮತ್ತೆ.
ವೈಲನ್ ಇಲ್ಲ, ವೈಲನ್ ಇದ್ರೆ ಖಂಡಿತ ಹಾಡ್ತಿದ್ದೆ ನಾನು.
ಅವ್ರ ಫೋಟೋ ಇಟ್ಕೊಂಡೆ ಆಡ್ಬಿಡಿ, ಒಂದು ಅವ್ರ ನೆನಪಿ ಒಂದು ಫೋಟೋ ಇಟ್ಕೊಂಡೆ, ಅದೇ ವೈಲಿನ್ ಇಟ್ಕೊಂಡು ಅನ್ಕೊಂಡು ಫೋಟೋ ಇಟ್ಕೊಂಡು ಅವ್ರ ಫೇವ್ರೇಟ್ ಸಾಂಗ್ ಆಡಿ.
ಅವ್ರು ನನಗೆ ಅವ್ರ ಸಾಂಗ್ ಅಂದ್ರೆ ತುಂಬ ಇಷ್ಟ. ಯಾವುದಾಗಿದೆ ಅಂತ ಅಂದರೆ ಗೊಂಬೆ ಹೇಳ್ತೈತೆ ನೋಡಿ, ಅದು ತುಂಬ ಚೆನ್ನಾಗಿ.
ಸ್ವಲ್ಪ ಜೋರಾಗಿ
ಹಾಗೆ ಇಲ್ಲ ನನಗೆ ಹೇಳೋಕ್ಕದು, ಯಾಕಂತಂದ್ರೆ ಹಾಡನ್ನ ಹೇಳಕ್ ಹೋದ್ರೆ ನನಗೆ ಇವಾಗ ಫೀಲ್ ಆಗ್ಬಿಡ್ತದೆ ನನಗೆ, ಅದರಿಂದ ನಾನು ಸ್ಟಾಪ್ ಮಾಡ್ಬಿಡ್ತೀನಿ. ಅದಕ್ಕೋಸ್ಕರ ಗೊಂಬೆ ಹೇಳ್ತೈತೆ ಆಗ್ತಿಲ್ಲ ಹೇಳಕ್ಕದು.
ಹಾಡಿ, ಪರವಾಗಿಲ್ಲ.
ಗೊಂಬೆ ಹೇಳುತ್ತೈತೆ ಗೊಂಬೆ ಹೇಳ ನನ್ನ ರಾಜಕುಮಾರ, ನನ್ನ ರಾಜಕುಮಾರ.
ಇವ್ರು ನಮ್ಮ ಬ್ರದರ್, ಇವರು.
ಓಕೆ, ಒಂದ್ಸರಿ ಆಡ್ಬಿಡಿ ಇನ್ನೊಂದ್ಸರಿ.
ಇವ್ರು ನಮ್ಮ ಬ್ರದರ್. ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ,
ಹೊಸ ಬೆಳಕೊಂದು
ಹೊಸ ಬೆಳಕೊಂದು ಫಸಲಿಗೆ ಬಂದು. ಅಂದ್ರೆ ಅವರ ಹಾಡು ನನಗೆ ಅದ್ ನೆನೆಸ್ಕೊಂಡ್ರೆ ನನಗೆ ಮೈಯೆಲ್ಲ ಜುಮ್ ಅನ್ಸ್ತದೆ ನನಗೆ. ಯಾಕಂತಂದ್ರೆ ಭಾಳ ಫೀಲ್ ಆಗುತ್ತೆ. Happy birthday Appu boss.
Happy birthday Appu boss.